ಅಂಚನೆ ವೇದಿಕೆ ಉಪ್ಪುನ ನಮ್ಮ ಸಮಾಜದ ಬೇತೆ ಬೇತೆ ಸಂಘಟನೆದ ಸಂಘ ಸಂಸ್ಥೆದ ಘಟಾನುಘಟಿ ನಾಯಕರೇ, ಒಮಾನ್ ಬಿಲ್ಲವಾಸ ಪದಾಧಿಕಾರಿಗಳೇ, ಸದಸ್ಯರೇ, ಮೂಲು ಸೇರ್ದಿನಂಚಿನ ನಮ್ಮ ಸಮುದಾಯದ ಅಂಚನೆ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮನ್ಪರುವಂತಿನ ಬೈದಿನಂಚಿನ ಮಾತಾ ಅಭಿಮಾನಿಗಳಿಗೆ ಸುರುಕಾದ ಎನ್ನ ಅರ್ಥ ಬಿತ್ತಿದ ಸೊಲ್ಮೆಯನ್ನು ಸಂದಾಯ್ತ ಮಲ್ಪ ಬಂದುಲೆ. ಇನಿ ಸ್ವಾಗತ ಭಾಷಣ ಮನ್ಪುನಗನೆ ನಮ್ಮ ಅರ್ ಪಂಡೇರಿ ಆಯ್ನತ್ ಕಮ್ಮಿ ಪಾತಿರ್ಲಿ ದಿನೇಶ್ ರಾಯ್ಲ ಪಂಡೇರಿ. ಇತ್ತೆ ಎಂಕ್ ಕೊನೆಯದಾದ ಪಾತ್ರ ತಿಕ್ಕಿನ ಪೂರ ನಮ್ಮ ಹಿರಿಯ ಪೂರ ನಮ್ಮ ಎಂಚಿನ ಪನೊಡು ಬಂದು ಬೈದನ ಅವೇನು ಪೂರ ಬಂದು ಮುಗಿತೆ. ಆಂಡಲ ಒಂಜಿ ರಡ್ಡು ಪಾತ್ರ ಸುರುಕಾದೆ ನಮಕ್ ಗೊತ್ತುಂಡು. ಈ ಒಂಜಿ ಪದ್ನೈದು ವರ್ಷ ಈ ಒಂಜಿ ಬಿಲ್ಲವ ಸಮಾಜ ಒಮನಡು ಒರಿಯುಡು ಬಂದಾಂಡ ಇಂದೆತ್ತ ಪಿರವುಡು ಈ ಒಂಜಿ ಸಂಘಟನೆ ಈ ಒಂಜಿ ಬಿಲ್ ಒಮಾನ್ ಬಿಲ್ಲವದನ್ ಕಟ್ಟಿನಂಚಿನ ಹಿರಿಯರ ನಕಲು ಮಲ್ತಿನ ಒಂಜಿ ತ್ಯಾಗ ಪರಿಶ್ರಮ ಅಕ್ಲೆಗ್ ನಮ್ಮ ನೆನತೊಂದು ಅಕ್ಲೆಗ್ ಸುರುಕಾದ ಜೋರಾಯಿನ ಒಂಜಿ ಮಲ್ಲ ಚಪ್ಪಾಲೆನ ನಿಕಲು ಕೊರಡು. ಇನ್ನು ನಮ್ಮ ಈ ಕಾರ್ಯಕ್ರಮಗೂ ಎಂಕುಲು ಬರಡುಂದಾಂಡಲ ನಮ್ಮ ಈತ ಜನ ಇನ್ನು ಸೇರಡುಂದಾಂಡಲ ಅಕುಲು ಪೂರ ಪಿರವುಡು ಮಲ್ತಿನ ಕೆಲಸ ಇಂದಕ್ಕೆ ಅಕುಲು ಕಾರ್ಯ ಕಾರಣಕರ್ತರು. ಅಂಚನೆ ಈ ಒಂಜಿ ಪೊರ್ಲ ಕಂಠದ ರಂಗಮಂಟಪ ಅಂಚನೆ ಬಯ್ಯನಗ ಆಪನಂಚಿನ ಒಂಜಿ ಮಲ್ಲ ಸೇವೆದ ಕಾರ್ಯಕ್ರಮ ಆರುಂಡು. ಅಂಚನೆ ಇಂದಕ್ಕೆ ಪೂರ ಒಂಜಿ ತಿಂಗಳು ದಿಂಚ ಪರಿಶ್ರಮ ಬರ್ತದೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಲ್ಪಡು ಪಂದು ಎನ್ನು ಓವೇ ಒಂಜಿ ಉದ್ದೇಶದ ಈ ಒಂದು ಸೇವಾ ಮನೋಭಾವಡು ಕೆಲಸ ಮಲ್ತೊಂದು ಬರೊಂದಿತ್ತಿನ ಇಂದೆತ್ತ ಪಿರವುಡಿತ್ತಿನ ಸ್ವಯಂ ಸೇವಕರಿಗೆ ಜೋರಾಯಿನಂಚಿನ ಮಲ್ಲ ತಾಟಿ ಕೊರಡು. ಬಂದುಲೆ ನಮ್ಮ ಸಮಾಜ ನನಾತ್ ನಮ್ಮ ಬೇತ ಸಮುದಾಯದ ತೂದು ಮಸ್ತ್ ಕಲ್ಪರೆ ಉಂಡು. ದಯಪಂಡ ಈ ಸಂಘ ಸಂಸ್ಥೆನ ಸ್ಥಾಪನೆ ಮಂಚನಂಚನ ಒತ್ತು ಗುರ್ಕಾರ್ಲ ಪಂಡೇರಿ ದಾದ ಪಂಡನ ನಮ್ಮ ಸಮುದಾಯದ ಮಾತೆಲ್ಲ ಕಾರು ಒಯ್ಪುನು ಜಾಸ್ತಿ ನಮ್ಮಡ ಒಗ್ಗಟ್ಟು ಇಚ್ಚಿ. ದಯಪಂಡ ನಮ್ಮ ಒರಿಯನು ತುಂಡ ಒರಿಯಗಾಪುಜಿ ಆ ರೀತಿದ ಮನೋಭಾವವನ್ನು ಓಡು ಬಂದಾಂಡ ನಮ್ಮ ಗುರುಕುಲು ನಂಕೊಂಜಿ ಪಂತೇರಿ ವಿದ್ಯೆಯಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ ಬಲಯುತರಾಗಿರಿ. ನಮ್ಮ ಸುರುಕಾದ ನಮ್ಮ ಜೋಕ್ಲಿಗೆ ನಮ್ಮ ಇಲ್ಲಡೆ ಸರಿಯಾದ ವಿದ್ಯಾಭ್ಯಾಸ ನಮ್ಮ ಕಲ್ಚರ್ನ ಅಕ್ಲೆಗೆ ಕೊರಡು. ಅಂಚನೆ ನಮ್ಮ ನೆರೆಕರೆ, ಅಂಚನೆ ನಮ್ಮ ಸಮಾಜದ ಮಸ್ತ್ ಕೆಳಮಟ್ಟ ಆರ್ಥಿಕ ಸ್ಥಿತಿಡಿತ್ತಿನ ಜೋಕ್ಲೆನ ವಿದ್ಯಾಭ್ಯಾಸಕ್ಕೂ ನಮ್ಮ ಸಹಾಯ ಮಲ್ಪಡು. ಇತ್ತನೆ ನಮ್ಮ ಸಮುದಾಯಡು ಗುರು ಚಾರಿಟೇಬಲ್ ಟ್ರಸ್ಟ್, ಗುರು ಬೆಳದಿಂಗಳು ಅಂಚಿನ ಸುಮಾರು ವಿದ್ಯಾನಿಧಿನೇ ಪಟ್ಟೊಂದು ಬೈದರೆ. ಆ ಒಂಜಿ ಸಂಸ್ಥೆಲೆಗೆ ನಮ್ಮ ಐನಾತ್ ಸಹಕಾರ ನಮ್ಮ ಕೊರಡು. ಅಂಚನೆ ಈ ಸಂಘಟನೆದ ಮೂಲಕ ನಮ್ಮ ಬಲಯುತರಾವಡು. ನಮ್ಮ ಒಟ್ಟಿಗೆ ಒಂಜಿ ಪರಸ್ಪರ ಪ್ರೀತಿ ಅನುಬಂಧ ಇಂದು ದುಂಬುಗು ಪೋಡು. ದಾಯೆಪಂಡ ನಮ್ಮ ಒಟ್ಟಿಗೆ ಒಗ್ಗಟ್ಟಿತ್ತಂಡ ಬೇತೆ ಏರ್ಲ ನಂಗೆ ರಾಜಕೀಯವಾದ ನಂಗೆ ಸ್ಥಾನಮಾನ ಕೊರಿಯರೆ ಪಿರ ತುಪ್ಪುಜೆರ್. ಇನಿ ಈತ್ ಮಲ್ಲ ಬಲಿಷ್ಠ ಸಂಘಟನೆ ಒಂಜಿ ಸಮುದಾಯ ಆದಿತ್ತಂಡಲ ನಮ್ಮ ಸಮುದಾಯದಕ್ಲೆಗೆ ಇನಿ ಒಂಜಿ ಸೀಟು ಕೊರಿಯರೆ ಎದುರು ಪಿರ ತೂಪೆರ್. ದಾಯೆಪಂಡ ನಮ್ಮಡ ಒಗ್ಗಟ್ಟು ಹೆಚ್ಚು, ನಮ್ಮಡ ಒಗ್ಗಟ್ಟಿತ್ತಂಡ ಮಾತ್ರ ಇಂದು ಸಾಧ್ಯ ಆಪುನಿ. ನಮ್ಮ ಈ ಜಾತಿ ಸಂಘಟನೆ ದಾಯ ಕಟ್ಟುನಿ, ಜಾತಿ ಸಂಘಟನೆ ಕಟ್ಟುನು ಪಂಡಾಂಡ ನಮ್ಮ ಸಮುದಾಯನ ಅಭಿವೃದ್ಧಿ ಆವಡು, ಸಮುದಾಯ ಮಿತ್ತು ಬರುಡು. ಈ ಸಮುದಾಯ ಮಿತ್ತು ಬರುಡು ಅಂದಾಂಡ ಮಾತಾ ರೀತಿಲ್ಲ ನಮಕ್ ಅವಕಾಶ ಬರುಡು. ನಮ್ಮ ಹರೀಶನ್ನೇ ಪಂಡಿಲೆಕನೆ ನಮಕ್ ನಮ್ಮ ಜನಕ್ಕಲು ಇನಿ ರಾಷ್ಟ್ರ ಮಟ್ಟಡು, ರಾಜ್ಯ ಮಟ್ಟಡು, ಗ್ರಾಮೀಣ ಮಟ್ಟಡು ಮಿತ್ತು ಬರುಡು ನಮ್ಮ ಒಗ್ಗಟ್ಟು ಉಪ್ಪೊಡು. ಸುರುಕು ನಮ್ಮ ಸಮುದಾಯದ ಜನಕ್ಕಲು ಮಿತ್ತು ಬರುಡು ನಮ್ಮ ಒಟ್ಟು ಹಾಕ್ಲಿಕ್ಕೆ ಪ್ರೋತ್ಸಾಹ ಕೊರಡು, ನಮ್ಮ ಅಕ್ಕಲ್ನ ಪಿರ ಉಡುಪೋಡು. ಇನಿ ನಮ್ಮ ಸಮುದಾಯಡು ರಡ್ಡು ಮೂಜಿ ಜನ ಅವಕಾಶ ತಿಕ್ಕಿದಂಡು ಆ ಅವಕಾಶನ ನಮ್ಮ ಬಿಟ್ಟು ಬೊಟ್ಟು ಕೊರಿಯರ ಬಲ್ಲಿ ನಮ್ಮ ಅಕ್ಲಿಗೆ ಪೂರ ಪೂರ ಜನಕ್ಕಲು ಓವೇ ಒಂಜಿ ಮನಸ್ಸು ದೀವೊಂದೇ ಅಕ್ಲೆನ ಗೆಂದಾದ ಅಕ್ಲು ಓವೇ ಪಕ್ಷಡ್ ಉಪ್ಪಡು. ನಮ್ಮ ಒಂಜಿ ಜಾತಿ ಸಂಘಟನೆಗೆ ಬಂದಾಗ ನಮ್ಮ ಪೂರ ರಾಜಕೀಯನು ಇಲ್ಲಡ ದೀದು ಬತ್ತಂಡ ಮಾತ್ರ ನಮ್ಮ ಒಗ್ಗಟ್ಟುಡು ಈ ಸಂಘಟನೆ ಎದುರು ಪೋಯರೆ ಸಾಧ್ಯ ಆಪುನಿ. ಇನ್ನೊಂಜಿ ಮಾತೆರ್ಲ ಒಂಜಿ ನೆನಪು ದೀವೊಡು, ಓವೇ ರಾಜಕೀಯ ಪಕ್ಷ ದಾಯೆಪಂಡ ಮಾತ ಮಾತೆರೆಗ್ಲ ಸ್ವತಂತ್ರ ಉಂಡು. ಕೆಲವು ಜನ ಒಂದ್ಪೆ ರಾಜಕೀಯ ಬೊರ್ಚಿ ಬಂದು ರಾಜಕೀಯ ಬೋರ್ಡು, ರಾಜಕೀಯಕ್ಲ ನಮ್ಮ ಜೀವನಕ್ಲ ಒಂಜಿ ನೇರವಾಯಿನ ಒಂಜಿ ಸಂಪರ್ಕ ಉಂಡು, ಸಂಬಂಧ ಉಂಡು. ದಯಪಣ ಇನಿ ರಾಜಕೀಯದ ಮುಖಾಂತರನೇ ನಮ್ಮ ಜೀವನದ ಆಗು ಹೋಗುಗಳು ಪೂರ ನಡಪುನು ಬಂಡ ರಾಜಕೀಯದ ಮುಖಾಂತರನೇ. ಈ ರಾಜಕೀಯದೇ ಪೂರ ನಡಪು ಅಂಚಾದುಪ್ಪುನಾಗ ಇನಿ ನಮ್ಮ ಸಮುದಾಯ ಮಿತ್ತು ಬರುಡುಂದಾಂಡ ಸಮುದಾಯನ ಇನಿ ನಮ್ಮ ಇನಿ ಗೆಂದಾದು ಕೊರಿಯಂದಾಂಡ ನನ್ನೊಂಜಿ ಸಲ ಚುನಾವಣೆ ಆನಗ ನಮ್ಮ ಸಮುದಾಯನ ಕುಡೊಂಜಿ ಪಕ್ಷಡ್ಲ ಅಕ್ಲೆಗೆ ಹೆಚ್ಚಿನ ಅವಕಾಶ ತಿಕ್ಕರೆ ಸಾಧ್ಯ ಆಪುಂಡು. ಅಂಚಾದು ಮಾತೆರ್ಲ ನಿಕುಲು ಆಲೋಚನೆ ಮನ್ಪುಲೆ. ಇನಿ ಬಾರಿ ಒಂಜಿ ಖುಷಿತ ದಿನ ಈ ಪದ್ನೈನ ವರ್ಷನು ನಮ್ಮ ಆಚರಣೆ ಮಲ್ತೊಂದುಲ ಒಮನ್ ಬಿಲ್ಲವಾಸ್ ನಿಕ್ಲೆಗ್ ಪೂರೈಗ್ಲ ಸೌದಿ ಅರೇಬಿಯಾದ ಸೌದಿ ಬಿಲ್ಲವಾಸ್ ಪರವಾದ ಶುಭಾಶಯನ ಕೊರೊಂದುಲ್ಲ.
ಅಂಚನೆ ಒಮನ್ ಬಿಲ್ಲವಾಸ್ ಮಸ್ತ್ ಕೆಲಸ ಮಲ್ತು. ಇನಿ ನಮ್ಮ ಗೆಜ್ಜೆ ಕಿರೀಟಾವಡು ನಮ್ಮ ಮೂಲಸ್ಥಾನ ಕಟ್ಟಣೆ ಪ್ರಾರಂಭದಿಂಚ ನಮ್ಮ ಕೇನೊಂದುಲ್ಲ ಓಮನ್ ಬಿಲ್ಲವಾಸ್ ಓಮನ್ ಬಿಲ್ಲವಾಸ್ ಓಮನ್ ಬಿಲ್ಲವಾಸ್ ಪುದರ್ ಕೇನೊಂದು. ಐದು ಪಕ್ಕ ನಮ್ಮ ಕುಲದೇವರನ ನಮ್ಮ ಆದಿ ದೈ ಬೈದೆತ್ತಿನ ಇನಿ ಬಗ್ಗೆ ಇಡೀ ಪ್ರಪಂಚಗ ಒಂಜಿ ತೆರಿಪಾವಲೆಕ್ಕ ಮಲ್ಪರೆ ಇನಿ ಒಂಜಿ ಯಕ್ಷಗಾನದ ಒಂಜಿ ಸೇವೆಯಾಟ ಪ್ರಾರಂಭ ಮಲ್ಪಡಾಂಡಲ ಇನಿ ಓಮನದನೆ ಒಂಜಿ ಎಡ್ಡೆ ಸದಸ್ಯೆ ಒಂಜಿ ನಮ್ಮ ಕೋಟಿ ಚೆನ್ನೈರ್ನ ಭಕ್ತರಾಯಿಂದ ಪ್ರಶಾಂತ್ ಪೂಜಾರಿನ ವ್ಯವಸ್ಥಾಪಕರು ಇನಿ ನಡತೊಂದುಂಡು. ಇಂದುಲ ಒಂಜಿ ನಿಕ್ಲ ಓಮನ್ ಬಿಲ್ಲ ಒಂಜಿ ಮಲ್ಲ ಒಂಜಿ ಕಿರೀಟ ಮಲ್ಲ ಒಂಜಿ ಗರಿ ಇಂದು ಅಂಚಿನ ಆಯ್ನಾತ್ ನಿಕ್ಕಲು ಮಸ್ತ್ ಕೆಲಸನ ಪೂರ ಮಲ್ತು ನಿಜವಾದ ನಿಕಲ್ನ ಈ ಕೆಲಸ ನಿಕಲ್ನ ತೂದು ನಿಜವಾದ ಎಂಕ್ಲೆ ಖುಷಿ ಇಂದು ನನಾತ್ ನಮ್ಮ ಬಿಲ್ಲವ ಸಮುದಾಯದ ಸಂಘಟನೆಗಳಿಗೆ ಮಾದರಿ ಆವಡು ಪಂಡದು ಹಾರೈಸಿದೆ ಎಂಕ್ ಅವಕಾಶ ಕೊರ್ದು ಗೌರವ ಕೊರ್ನಂಚಿನ ಈ ಓಮನ್ ಬಿಲ್ಲವಾಸ ಮಾತಾ ಪದಾಧಿಕಾರಿ ನಕ್ಲೆಗೆ ಸದಸ್ಯರಿಗೆ ಹೃತ್ಪೂರ್ವಕ ವಂದನೆ ಸಲ್ಲಿಸ.